ಈ ರಾಜ್ ಯಾಕೆ ಹೆಂಗೆ ಆಡ್ತಿದ್ದಾನೆ? ಒಂದು ಅರ್ಥ ಆಗ್ತಿಲ್ವಲ್ಲ. ಏನು ಹೇಳಿದ್ರು ಕೇಳ್ತಿಲ್ಲ. ಏನು ಹೇಳಿದ್ರು ಯಾವ್ದಕ್ಕೂ ಉತ್ತರ ಕೊಡಲ್ಲ, ಎಲ್ಲ ಉಲ್ಟಾ ಮಾತಾಡ್ತಾನೆ. ಏನಾಗಿದೆ ಅವನಿಗೆ? ಚೆನ್ನಾಗೇ ಇದ್ದ, ಅದು ಯಾವುದೋ ಹುಡುಗಿ ಕರ್ಕೊಬರೋಷ್ಟು ಧೈರ್ಯನ? ಏನೋ ಅರ್ಥನೇ ಆಗ್ತಿಲ್ವಲ್ಲ. ಕೇಳಿದ್ರು ಹೇಳಲ್ಲ. ಏನು ನಡ್ಸ್ತಿರ್ಬೋದು ಇವನು? ಬರೀ ನಾಟಕ ಅನ್ಸುತ್ತೆ. ಆದರೂ ಅಯ್ಯೋ ಇರಲಿ ಬಿಡು, ಏನಾದರೂ ಮಾಡ್ಕೊಳ್ಳಿ. ಹಂಗೆ ಹಿಂಗೆ ಕೇಳಿದ್ರೆ ಆಮೇಲೆ ನಿಂಗೆ ದುಡ್ಡು ತಾನೇ ಬೇಕಾಗಿರೋದು, ಈ ಮನೆ ಬೇಡವಾ ಏನು ಬೇಡವಾ ಅನ್ಕೊಂಡು ಹಳ್ಳಿ ಕರ್ಕೋಗ್ಬಿಟ್ರೆ ಅಂತೋನೇ ಅವನು. ಇಲ್ಲಪ್ಪ, ಏನಾದರೂ ಮಾಡ್ಕೊಳ್ಳಿ, ಸುಮ್ಮನೆ ಇದ್ಬಿಡ್ಬೇಕು. ಮತ್ತೆ ಹಳ್ಳಿಗಂತೂ ಹೋಗ್ಬಾರ್ದು. ಏನು ಮಾಡೋದು ಇವತ್ತು? ನಿಧಿ ಮತ್ತೆ ಭೂಮಿನ ಮನೆಗಾದ್ರೂ ಕರ್ಸೋಣ. ಪಾಪ ಅವತ್ತು ಆಚೆಲೆ ಬಂದು ಹಂಗೆ ಹೊರಟೋದ್ರು. ಫೋನ್ ಮಾಡಿ ಕರಿಯೋಣ. ಹಲೋ, ಹಾಂ ರಾಣಿ ಹೇಳು, ಏನು ಮಾಡ್ತಿದ್ಯಾ? ಏನಿಲ್ಲ, ಸುಮ್ಮನೆ ಕೂತಿದ್ದೆ ಭೂಮಿ, ಬೇಜಾರಾಗ್ತಿತ್ತು. ಅವತ್ತು ನೀವು ಮನೆಗೆ ಬಂದು ಒಳಗೂ ಬರದೆ ಹೊರಟೋದ್ರಲ್ಲ, ಅದಕ್ಕೆ ಇವತ್ತು ಮನೆಗೆ ಕರೆಯೋಣ ಅಂತ ಕಾಲ್ ಮಾಡಿದೆ. ಪ್ಲೀಸ್ ಬಾ, ನೀನು ಮತ್ತೆ ನಿಧಿ ಇಬ್ರು. ಅವತ್ತು ಒಳಗೆ ಬರ್ಲಿವಲ್ಲತ್ತು, ನನಗೆ ಬೇಜಾರಾಗೋಯ್ತು. ಅಯ್ಯೋ ಪರವಾಗಿಲ್ಲ ಬಿಡು, ಬರ್ತೀವಂತ ಇನ್ನೊಂದ್ಸಲ, ನಮಗೇನು ಬೇಜಾರಿಲ್ಲ. ಅದಕ್ಕೆ ಇವತ್ತು ನೀವು ಬನ್ನಿ. ಇವತ್ತಾ? ನೋಡೋಣ ಬಿಡು. ನೋಡೋಣ ಅಲ್ಲ, ಬನ್ನಿ ನೀವು ಮತ್ತೆ ನಿಧಿ ಇಬ್ರು ಬನ್ನಿ. ಸರಿ ಆಯಿತು. ಹಾಂ ಸರಿ, ನಿಮ್ಗೇನೇನು ಇಷ್ಟ ಹೇಳಿ, ಎಲ್ಲನೂ ಅಡುಗೆ ಮಾಡಿಸ್ತೀನಿ. ನಿಧಿಗೂ ಕಾಲ್ ಮಾಡಿ ಹೇಳ್ತೀನಿ. ಪರವಾಗಿಲ್ಲ ಬಿಡು, ನಾನು ಅವಳನ್ನ ಕರ್ಕೊಂಬರ್ತೀನಿ. ಅದು ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಬಿಡು. ಯಾವ ತೊಂದರೆನೂ ಇಲ್ಲ. ನೀವು ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ. ಇಬ್ಬರು ಬರಲೇಬೇಕು. ನೀವು ನಾನ್ ವೆಜ್ ಎಲ್ಲ ತಿಂತೀರಲ್ವಾ? ಹೌದು, ನಾನ್ ವೆಜ್ ಅಂದರೆ ನಮ್ಮಿಬ್ಬರಿಗೂ ತುಂಬ ಇಷ್ಟ. ಅದರಲ್ಲೂ ಬಿರಿಯಾನಿ ಅಂದರೆ ಸಖತ್ ಇಷ್ಟ. ನೀನು ಮಾಡಿಸ್ಬೇಕಂದ್ರೆ ಬಿರಿಯಾನಿನೇ ಮಾಡಿಸ್ಬಿಡು, ಓಕೆನಾ? ಓಕೆ ಓಕೆ, ಮಿಸ್ ಮಾಡದೆ ಬನ್ನಿ ಆದಷ್ಟು ಬೇಗ. ನೀವು ಬಂದರೆ ನನಗೂ ಖುಷಿ ಆಗುತ್ತೆ. ಓಕೆ ಓಕೆ, ಬರ್ತೀವಿ ಬಿಡು. ನಿಮ್ಮ ಹಸ್ಬೆಂಡ್ ಗೊತ್ತಾ ಏನಾದರೂ ಅನ್ಕೋತಾರಾ? ಇಲ್ಲ ಇಲ್ಲ, ಏನು ಅನ್ಕೊಳ್ಳಲ್ಲ. ನೀವು ಬನ್ನಿ, ಅವರಿಲ್ಲ ಆಫೀಸ್ಗೆ ಹೋಗಿದ್ದಾರೆ. ಸರಿ ರಾಣಿ, ಆಯಿತು, ನಾನು ನಿಧಿ ಬರ್ತೀವಿ. ಅವ್ರಿಗೂ ಫೋನ್ ಮಾಡಿ ಇಲ್ಲ? ಪರವಾಗಿಲ್ಲ, ನಾನು ಕರ್ಕೊಂಬರ್ತೀನಿ ಬಿಡು. ಓಕೆ ಓಕೆ, ಬಾಯ್. ಹಾಂ ಬಾಯ್. ಒಳ್ಳೊಳ್ಳೆ ಅಡುಗೆ ಮಾಡಿಸ್ಬೇಕು. ಪಾಪ ಇಲ್ಲಿಗೆ ಬಂದಮೇಲೆ ಫ್ರೆಂಡ್ಸ್ ಆಗಿದ್ದೀವ್ರಿಬ್ರೆ, ಇವರಿಂದನೇ ಇವತ್ತು ಖುಷಿಯಾಗಿದ್ದೀನಿ. ಮನೆ ಕರ್ಸ್ಬಾರ್ದಾ? ಒಳ್ಳೊಳ್ಳೆ ಅಡುಗೆ ಮಾಡ್ಸೋಣ. ಶಿಲ್ಪಾ? ಹಾಂ ಮೇಡಮ್. ರಾಜಲ್ಲಿ ಆಫೀಸ್ಗೆ ಹೋದ್ನಾ? ಹಾಂ, ಆವಾಗಲೇ ಹೋದ್ರು. ಸರಿ ಸರಿ, ಇವತ್ತು ನನ್ನ ಫ್ರೆಂಡ್ಸು ಮನೆಗೆ ಬರ್ತಿದ್ದಾರೆ, ಒಳ್ಳೊಳ್ಳೆ ಅಡುಗೆ ಮಾಡಬೇಕಾಯ್ತಾ? ಸರಿ ಮೇಡಮ್, ಏನು ಮಾಡಲಿ? ಎಷ್ಟು ಜನ ಬರ್ತಾರೆ? ಇಬ್ಬರೇ ಬರೋದು. ಹೌದಾ, ಏನೇನು ಅಡುಗೆ ಮಾಡಲಿ? ನಾನ್ ವೆಜ್ ಮಾಡು, ಒಳ್ಳೆ ಬಿರಿಯಾನಿ, ಕಬಾಬು ಮತ್ತು ಮಟನ್ ಫ್ರೈ, ಆಮೇಲೆ ಸ್ವೀಟು ಮಾಡು, ಶಾವಿಗೆ ಪಾಯಸ ಮಾಡು. ಇದೆಲ್ಲ ಮಾಡೋಕ್ಕೆ ಬರುತ್ತೆ ತಾನೇ? ಹಾಂ ಮೇಡಮ್ ಬರುತ್ತೆ. ಬಿರಿಯಾನಿ, ಚಿಕನ್ ಕಬಾಬು, ಮತ್ತು ಏನು ಮಟನ್ ಫ್ರೈ, ಆಮೇಲೆ ಶಾವಿಗೆ ಪಾಯಸ, ಮತ್ತು ಇನ್ನೇನು? ಅದನ್ನು ಮಾಡ್ತಿರು, ಏನು ಮಾಡಬೇಕಂತ ಹೇಳ್ತೀನಿ. ಸರಿ ಮೇಡಮ್ ಆಯಿತು. ಹಾಂ, ಮೊಟ್ಟೆನೂ ಬೇಯಿಸ್ಬಿಡು. ಸರಿ ಸರಿ, ಚೆನ್ನಾಗಿ ಆಗಬೇಕು. ಚೆನ್ನಾಗಿಲ್ಲ ಅಂದರೆ ಮಾತ್ರ ಸುಮ್ಮನೆ ಇರಲ್ಲ. ಪಾಪ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಿದ್ದಾರೆ, ಅವ್ರಿಗೆ ಯಾವ್ದಕ್ಕೂ ಕೊರತೆ ಆಗಬಾರ್ದು. ಬಂದ ತಕ್ಷಣ ಜ್ಯೂಸ್ ಎಲ್ಲ ರೆಡಿ ಮಾಡು, ಫ್ರೂಟ್ಸಲ್ಲಿ ಸಲಾಡ್ ಮಾಡು. ನನಗೆ ನೆನಪಾದಂಗೆಲ್ಲ ಬಂದು ಹೇಳ್ತಾ ಇರ್ತೀನಿ, ಇವಾಗ ಸದ್ಯಕ್ಕಷ್ಟು ಮಾಡೋಗು. ಹ್ಞೂ ಸರಿ ಮೇಡಮ್ ಆಯಿತು. ಹಾಯ್, ಬಂದ್ರಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ. ಏನು ರಾಣಿ, ಫುಲ್ ಆರಾಮ ಮನೇಲಿ? ಹೌದು, ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀನಲ್ಲ. ಇರಲಿ, ಏನು ತಗೋತೀರಾ? ಕಾಫಿ, ಜ್ಯೂಸ್ ಕುಡಿತೀರಾ, ಕಾಫಿ ಕುಡಿತೀರಾ? ಸದ್ಯಕ್ಕೆ ಏನು ಬೇಡ, ತುಂಬ ಬಿಸಿಲು ಅಂತ ಹೊರಗಡೆನೇ ಜ್ಯೂಸ್ ಕುಡ್ಕೊಂಬಂದ್ವಿ ಇವಾಗ ತಾನೆ. ಹೊರಗಡೆ ಕುಡ್ಕೊಂಬಂದ್ರಾ? ಮನೆಗೆ ಬರ್ತಾ ಹೊರಗಡೆ ಕುಡ್ಕೊಂಬರ್ತಾರಾ? ಇರ್ಲಿ ಬಿಡು, ಒಳ್ಳೆ ಊಟನೇ ಮಾಡ್ಕೊಂಡು ಹೋಗ್ತೀನಿ. ಹ್ಞೂ ಸರಿ. ನಾನು ಬೇಡ ಬೇಡ ಅಂದ್ರೆ ಕರ್ಕೊಂಬಂದ್ಬಿಟ್ಲು, ಸುಮ್ಮನೆ ಯಾಕೆ ಒಳಗೆ ತೊಂದರೆ ಅಂತ. ಏನಿದೆ?
ಯಾರೋ ಬೇರೆಯವ್ರಿಗೇನೋ ಥರ ಹೇಳ್ತಿದ್ಯಾ, ಫ್ರೆಂಡ್ ತಾನೇ, ಏನು ತೊಂದರೆ ಏನು ಬೇಜಾರು? ನಮ್ಮ ಭೂಮಿನೇ ಸರಿಯಪ್ಪ, ನೀನು ಬರೀ ಅದು ಇದು ಅನ್ನೋದೇ. ಇವಳು ಸ್ವಲ್ಪ ಹಂಗೇನೆ ಬಿಡು. ಮನೆ ಎಲ್ಲ ತುಂಬ ಚೆನ್ನಾಗಿದೆ. ಅಡುಗೆ ಮನೆ ಅಲ್ವಾ? ಹಾಂ ಹೌದು, ಪರವಾಗಿಲ್ಲ. ಇಷ್ಟು ದೊಡ್ಡ ಅಡುಗೆ ಮನೆ. ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡೋದು? ಆಫೀಸ್ ಕೆಲ್ಸಕ್ಕೆ ಹೋಗ್ತಾರೆ. ಸರಿ ಸರಿ. ಅವ್ರು ಬರೋದು ಲೇಟ್ ಅನ್ಸುತ್ತೆ ಅಲ್ವಾ? ಹಾಂ, ನೈಟೇ ಬರೋದು. ಒಂದ್ಸಲ ಮಧ್ಯಾಹ್ನದಲ್ಲಿ ಬರ್ತಾರೆ, ಇಲ್ಲೇ ಹತ್ರನೇ. ಹೌದಾ, ಸರಿ ಸರಿ. ನೀವಿಬ್ರು ಕೆಲ್ಸಕ್ಕೆ ಹೋಗ್ತೀರಾ ಅಲ್ವಾ? ನನಗೂ ಮನೇಲೇ ಬೋರ್ ಆಗುತ್ತೆ. ನನ್ನೂ ಯಾವ್ದಾದ್ರು ಕೆಲ್ಸಕ್ಕೆ ಸೇರಿಸ್ಕೋತೀರಾ? ಕೆಲ್ಸಕ್ಕಾ? ಹೌದು, ಮನೇಲೇ ಕುತ್ಕೊಂಡು ಏನು ಮಾಡಲಿ? ಮನೇಲಿ ಕೆಲಸದವಳು ಇದ್ದಾಳೆ, ಕೆಲಸ ಮಾಡ್ಕೋತಾಳೆ. ನನಗೆ ಬೋರ್ ಆಗ್ತದೆ. ಇನ್ನು ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ, ರಜಾ ಇದ್ದಾಗ ಮಾತ್ರ ಸಿಗ್ತೀರಾ. ಇನ್ನು ಬೇರೆ ದಿನ ಎಲ್ಲ ನಾನೇನು ಮಾಡಲಿ? ಅದಕ್ಕೆ ನೀವೆಲ್ಲಿ ಕೆಲಸ ಮಾಡ್ತಿದ್ದೀರಾ, ಅಲ್ಲೇ ನನಗೊಂದು ಕೆಲಸ ಸಿಗ್ಬೋದಾ ಪ್ಲೀಸ್? ಅದಕ್ಕೆ ಅಂತೆ ನೋಡೋಣ ಬಿಡು. ಏನು ಓದಿದ್ಯಾ? ನಾನು ಡಿಗ್ರಿ ಮಾಡಿದ್ದೀನಿ, ಆದರೆ ಡಿಸ್ಕಂಟಿನ್ಯೂ ಆಯಿತು. ಓ ಹೌದಾ, ನೋಡೋಣ ಬಿಡು, ಆಯಿತು. ಮರಿಬೇಡಿ, ನನಗೂ ಬೋರ್ ಆಗುತ್ತೆ. ಸಂಬಳಕ್ಕೋಸ್ಕರ ಅಲ್ಲ, ಟೈಮ್ ಪಾಸ್ ಮಾಡೋಕ್ಕಷ್ಟೇ. ಸರಿ ಆಯಿತು, ನೋಡೋಣ ಬಿಡು. ಸರಿ, ಅಡುಗೆ ಎಲ್ಲ ರೆಡಿ ಆಗ್ತಿದೆ, ಒಂದು 10 ನಿಮಿಷ. ಬೇರೆ ಏನಾದರೂ ತಗೋತೀರಾ? ಅಯ್ಯೋ ಏನಿಲ್ಲಮ್ಮ, ಊಟ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಹೋಗ್ತೀವಿ ಬಿಡು. ಸರಿ, ನಿಮ್ಮ ಮನೆಯೆಲ್ಲ ತೋರಿಸಿ ಹೆಂಗಿದೆ ನೋಡೋಣ. ಹಾಂ ಬನ್ನಿ.
ನಡಿ ಹೋಗೋಣ.
ಇವ್ನ್ಯಾಕೆ ಮತ್ತೆ ಕರ್ಕೊಂಡು ಬಂದ? ರಾಣಿ, ಯಾರಿವ್ರು? ಹಾಂ, ಇವರೇ ನನ್ನ ಹಸ್ಬೆಂಡ್. ಹೋ ಹಸ್ಬೆಂಡಾ? ಹಾಯ್ ಸರ್, ನಾವಿಬ್ರು ರಾಣಿ ಫ್ರೆಂಡು.
ಹೌದಾ, ಸರಿ ಸರಿ.
ರಾಣಿ, ಇವ್ರು ಯಾರು?
ಇವಳು ನನ್ನ ಫ್ರೆಂಡು.
ಫ್ರೆಂಡಾ? ಸರಿ.
ಕವಿ, ನಡಿ ಒಳಗೋಗೋಣ.
ಏಯ್, ಏನು ಮಾಡ್ತಿದ್ಯಾ? ನನ್ನ ಫ್ರೆಂಡ್ಸ್ ಮುಂದೆ ನಾನು ಮರ್ಯಾದೆ ತೆಗಿಬೇಕು ಅನ್ಕೊಂಡಿದ್ಯಾ? ಮೊದಲು ಇವಳನ್ನ ಆಚೆ ಕರ್ಕೊಂಡು ಹೋಗು, ಒಳಗೇನು ಹೋಗ್ತಿದ್ಯಾ? ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಬಾಯಿ ಮುಚ್ಕೊಂಡು ಆಚೆ ಕರ್ಕೊಂಡು ಹೋಗು, ಅಂದ್ರೆ ಸರಿ ಇರಲ್ಲ.
ಕವಿ, ಏನು ನೋಡ್ತಿದ್ಯಾ? ಬಾ, ನನ್ನ ರೂಮ್ಗೆ ಹೋಗೋಣ. ಓಕೆ, ಬಾ, ಹಸ್ವಾಗ್ತಿದೆ. ಬಾ, ಹೊರಗಡೆ ಏನಾದರೂ ಆರ್ಡ್ರ್ ಮಾಡ್ಕೊಡ್ತೀನಿ, ರೆಸ್ಟ್ ಮಾಡೋಣ ಬಾ.
ಅಯ್ಯೋ, ಇವನ ಹೇಳ್ತಿದ್ರು ಹಂಗೆ ಹೋಗ್ತಿದ್ದಾನಲ್ಲ, ಏನ್ ಮಾಡ್ಲಿ ಅವನ್ಗೆ? ರಾಣಿ, ಏನೇ ಇದು? ನಿನ್ ಗಂಡಂಗೆ ನಾವಿಬ್ರು ಬಂದಿರೋದು ಇಷ್ಟ ಇಲ್ಲ ಅನ್ಸುತ್ತೆ, ಸರಿಯಾಗಿ ಮಾತಾಡಿಸ್ತಾನೂ ಇಲ್ಲ. ಅಯ್ಯೋ ಅದಾಳಾಗೋಗ್ಲಿ. ಅವಳು ಯಾರೇ ಫ್ರೆಂಡು? ರೂಮಿಗೆ ಕರ್ಕೊಂಡು ಹೋಗ್ತಿದ್ದಾನೆ. ಒಂದು ಹುಡುಗ ಹುಡುಗಿ ಫ್ರೆಂಡ್ಸು ಈ ರೀತಿ ಇರ್ತಾರ? ಏನೇ ಇದು? ನೀನೇನು ಕೇಳಲ್ವಾ? ಅದು ಮದ್ವೆ ಆಗಿರೋ ಹುಡುಗನ ಜೊತೆ ಅವಳೇನ್ ಬರೋದು? ನೀನ್ ಯಾಕೆ ಸುಮ್ಮನೆ ಇದ್ಯಾ? ಆಫೀಸ್ಗೆ ಹೋಗಿದ್ದಾನೆ ಅಂತಂದೆ, ನಮ್ಮನ್ನು ಸರಿಯಾಗಿ ಮಾತಾಡ್ಸ್ತಿಲ್ಲ, ಸುಮ್ಮನೆ ಇಷ್ಟ ಬಂದಂಗೆ ಹೋಗ್ತಿದ್ದಾನೆ. ಏನೇ ಸಮಾಚಾರ? ನಿನ್ ಗಂಡ ಯಾವ್ದೋ ಹುಡುಗಿನ ರೂಮು ಕರ್ಕೊಂಡು ಹೋಗ್ತಿದ್ರು ಸುಮ್ಮನೆ ಇದ್ಯಾ ಯಾಕೆ? ಯಪ್ಪ, ನಿನ್ಗೇನು ಅನ್ಸಲ್ವಾ? ಅಯ್ಯೋ, ಫ್ರೆಂಡ್ ಅವಳು. ಫ್ರೆಂಡ್ ಆದ್ರೆ ಬೆಡ್ರೂಮ್ ಕರ್ಕೊಂಡು ಹೋಗ್ತಾರ? ಫ್ರೆಂಡ್ ಆದ್ರೆ ಆಚೆಲಿ ಆಯ್ ಬಾಯ್ ಅಂತ ಇರ್ಬೇಕು. ಈ ತರ ಮನೆ ಕರ್ಕೊಬರೋ ಅವಶ್ಯಕತೆ ಏನಿದೆ? ಅಷ್ಟು ಕ್ಲೋಸ್ ಆಗಿ ಫ್ರೆಂಡ್ಸ್ ಯಾರಿರ್ತಾರೆ? ಅದು ಮದ್ವೆ ಆಗಿರೋ ಹುಡುಗ. ಏ, ಇಲ್ಲೇನೋ ಬೇರೆ ಇದೆ ಕಣೆ. ನೀನ್ ಯಾಕೆ ಏನು ಕೇಳ್ತಿಲ್ಲ? ನೀನ್ ಮಾತಾಡ್ತಿದ್ರು ನಿನ್ ಮಾತು ಕೇರ್ ಮಾಡ್ದೆ ಹೋಗ್ತಿದ್ದಾನೆ. ಏನಿದು? ನಂಗಂತೂ ಅರ್ಥ ಆಗ್ತಿಲ್ಲ. ಹೌದು ರಾಣಿ, ಇಲ್ಲೇನೋ ಸರಿ ಇಲ್ಲ, ನೀನ್ ಸುಮ್ನೆ ಇರ್ಬೇಡ. ನಂಗಂತೂ ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಹೆಂಗಿದ್ಯಾ ನೀನು? ಪಾಪ ಅನ್ಸುತ್ತೆ ನಿನ್ನ ನೋಡಿದ್ರೆ. ಹಿಂಗೆ ಇರ್ಬೇಡ ಕಣೆ. ಅವಳೇ ಅವಳು ನಿನ್ ಮನೆಗ್ ಬರಕ್ಕೆ ಒದ್ದು ಓಡ್ಸತ್ತಾನೆ. ಸುಮ್ನೆ ಇದೆಯಲ್ಲ, ನಾನಾಗಿದ್ರೆ ಏನ್ ಕತೆ ಮಾಡ್ತಿದ್ನೋ ಏನೋ. ನನ್ ಗಂಡ ಇನ್ನೊಬ್ಬಳನ್ನ ಕರ್ಕೊಂಬರೋದು ಅಂದ್ರೆ ಏನು? ಇಷ್ಟ ಆರಾಮಾಗಿದ್ಯಾ? ನೀನ್ ಕೇಳಿದ್ರು ಉತ್ತರ ಕೊಡ್ತಿಲ್ಲ. ಯಾಕೆ, ಏನಾದ್ರೂ ಪ್ರಾಬ್ಲಮಾ? ಅದು ಹಂಗೇನಿಲ್ಲ, ಬರೀ ಫ್ರೆಂಡ್ ಅಲ್ವಾ? ಏನ್ ಫ್ರೆಂಡು ಬದ್ನೆಕಾಯಿ? ಈಗಿನ ಕಾಲದಲ್ಲಿ ಯಾರನ್ನೂ ನಂಬಾರ್ದು. ನನ್ಗಂತೂ ನೋಡಿದ್ರೆ ನನ್ಗೆ ಅಷ್ಟು ಕೋಪ ಬರ್ತಿದೆ. ನೀನ್ ಅವ್ನ ಹೆಂಡತಿಯಾಗಿ ಹಿಂಗ್ ಇಷ್ಟ ಆರಾಮಾಗಿದ್ಯಾ? ಮೊದ್ಲು ಹೋಗಿ ಏನಂತ ವಿಚಾರಿಸು. ಭೂಮಿ ಬಾ, ನಾವು ಹೊರಡೋಣ. ಅಯ್ಯೋ, ಯಾಕೆ ಹೊರಡ್ತಿದ್ದೀರಾ? ಇರಿ, ಊಟನೂ ಮಾಡಿಲ್ಲ.
ಅಯ್ಯೋ, ನಿನ್ ನೋಡಿದ್ರೆ ಬೇಜಾರಾಗ್ತಿದೆ, ಊಟ ಮಾಡಕ್ ಮನ್ಸೇ ಬರ್ತಿಲ್ಲ. ಮೊದಲು ನಿನ್ ಜೀವನ ಸರಿ ಮಾಡ್ಕೊ. ನೀನ್ ಹಿಂಗೆ ಸುಮ್ಮನೆ ಇದ್ರೆ ಅವರಿಬ್ರು ನಿನ್ ಕೈ ಕೊಟ್ಟು ಹೋಗ್ಬೋದು. ಅಯ್ಯೋ, ಹಂಗೇನು ಇಲ್ಲ ನಿಧಿ, ಬರೀ ಫ್ರೆಂಡ್ಸ್ ಅಷ್ಟೇ. ಏನ್ ರಾಣಿ, ನೀನ್ ಇಷ್ಟ ಆರಾಮಾಗಿ ತಗೊಂಡಿದ್ಯಾ? ನಿನ್ ಗಂಡನ್ನ ಇನ್ನೊಂದು ಹುಡುಗಿ ಜೊತೆ ಬಿಟ್ಬಿಟ್ಟಿದ್ಯಾ? ಹೆಂಗೆ ಸಾಧ್ಯ ಇದೆಲ್ಲ? ನಾವು ಬರ್ತೀವಿ. ಇಷ್ಟೆಲ್ಲ ಆದ್ರೆ ನಾವ್ ಹೆಂಗ ಆರಾಮಾಗಿ ಕುತ್ಕೊ ಊಟ ಮಾಡೋಕ್ಕಾಗುತ್ತೆ? ಅಯ್ಯೋ ಇರಿ, ಹೋಗ್ಬೇಡಿ, ನಿಮ್ಗೋಸ್ಕರ ಸ್ಪೆಷಲ್ ಐಟಮ್ ಎಲ್ಲ ಮಾಡ್ಸಿದ್ದೀನಿ. ಅವನ ಕತೆ ಬಿಡಿ, ನೀವು ಊಟ ಮಾಡ್ಕೊಂಡು ಹೋಗಿ. ಇಲ್ಲ ಇಲ್ಲ ಬಿಡು, ಪರವಾಗಿಲ್ಲ. ಮೊದಲು ನೀನ್ ಚೆನ್ನಾಗಿರೋ, ನಿನ್ ಜೀವನ ಸರಿ ಮಾಡ್ಕೊ. ಹಿಂಗೆ ಬಿಟ್ರೆ ಅಷ್ಟೇ. ಆಮೇಲೆ ಇದು ನಮ್ಮ ಮುಂದೆನೆ ಎಷ್ಟು ಆರಾಮಾಗಿ ಹೋಗ್ತಿದ್ದಾನೆ. ಇದಕ್ಕೆ ಏನ್ ಅನ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮೊದಲು ನಿನ್ ಜೀವನ ಸರಿ ಮಾಡ್ಕೊ, ಆಮೇಲೆ ನಾವು. ಯಪ್ಪ, ನಂಗಂತೂ ತುಂಬಾ ಬೇಜಾರಾಗ್ತಿದೆ. ನಿನ್ ಜೀವನ ಸರಿ ಮಾಡ್ಕೊ. ಭೂಮಿ, ನಾವು ಹೊರಡೋಣ ಬಾ. ಅಯ್ಯೋ ಇರಿ, ಊಟನಾದ್ರೂ ಮಾಡ್ಕೊಂಡೋಗಿ. ಇಲ್ಲ ಇಲ್ಲ, ಪರವಾಗಿಲ್ಲ, ನಾವು ಬರ್ತೀವಿ, ಬಾ ಭೂಮಿ. ಅಯ್ಯೋ ಇರಿ, ಪರವಾಗಿಲ್ಲ, ಆಮೇಲೆ ಕಾಲ್ ಮಾಡ್ತೀವಿ. ಮೊದಲು ಅವಳನ್ನ ಓಡಿಸು, ಏನ್ ವಿಷಯ ಅಂತ ತಿಳ್ಕೊ. ಹಿಂಗೆ ಇದ್ರೆ ಆಗಲ್ಲ. ನಡಿ ಭೂಮಿ. ಅಯ್ಯೋ, ಹೋಗ್ಬೇಡಿ. ಇವನ್ಗೆ ಏನ್ ಮಾಡ್ಲಿ? ನನ್ನ ಫ್ರೆಂಡ್ಸ್ ಇದ್ರು ಮಾತಾಡ್ಸಕ್ಕಾಗಲ್ಲ, ನನ್ನ ಮಾತ್ಗೂ ಬೆಲೆ ಕೊಡಲ್ಲ. ಅವರೆಲ್ಲ ಏನ್ ಅನ್ಕೊಂಡೋದ್ರು ನೋಡು. ಮಾಡ್ತೀನಿ ಇವನ್ಗೆ. ಏನ್ ಅನ್ಕೋಬಿಟ್ಟಿದ್ದಾನೆ? ಲೋ ಫಾರ್ ಫ್ರೆಂಡು ಅನ್ಬಿಟ್ಟು ಬೆಡ್ರೂಮ್ ಕರ್ಕೊಂಡು ಹೋಗ್ತೇನ. ಮಾಡ್ತೀನಿ ನಿನ್ಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.